ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಆನ್ಯುವಲ್ ರಿಪೋರ್ಟ್ ಪ್ರಕಾರ ಹಿಂದೆನೆ ಎಚ್ಚರಿಕೆಯನ್ನ ನೀಡಲಾಗಿತ್ತು, ಈ ಕ್ರಸ್ಟ್ ಇದು ಡ್ಯಾಮಿನ ಈ ಕ್ರಸ್ಟ್ ಗೇಟ್ಗಳಲ್ಲಿ ಪ್ರಾಬ್ಲಮ್ ಇದೆ, ಇದನ್ನ ರಿಪ್ಲೇಸ್ ಮಾಡ್ಬೇಕಂತ ಹೇಳ್ಕೊಂಡು ಆನ್ಯುವಲ್ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಲಾಗಿತ್ತು. ಆದ್ರೆ ಸರ್ಕಾರ ಇವರಿಗೆ ಯಾರು ಸಿ ಎಂ ಆಗೋದು, ಯಾರು ಸಿ ಯಾರನ್ನ ಇಳಿಸೋದು, ಇದೇ ಕಚ್ಚಾಟ.
ಎಸ್, ಖಂಡಿತ.
ಆನಂತರ ಜಲಸಂಪನ್ಮೂಲ ಸಚಿವರಂತೂ ಅವರು ಜಲಸಂಪನ್ಮೂಲ ಖಾತೆ ಇದೆ ಅಂತ ಅವರಿಗೆ ನೆನಪೇ ಇಲ್ಲ, ಅದ್ರ ಬಗ್ಗೆ ಅವರೇನು ಹಾ ಅವ್ರೇನು ತಲೆನೇ ಕೆಡಿಸ್ಕೊಂತ ಇಲ್ಲ.
ಯಾಕಂದ್ರೆ ಡಿ ಸಿ ಎಂ ಅವರೇ. ಹಾ,
ಆದ್ರಿಂದಾಗಿ ಇವಾಗ ಏನಂತ ಹೇಳಿದ್ರೆ ಸರಿ ಮಾಡ್ಬೇಕಂತ ಹೇಳಿದ್ರೆ ಸುಮಾರು ಅರವತ್ತು ಟಿ ಎಂ ಸಿ ನೀರನ್ನ ಹೊರಗಡೆ ಬಿಡಬೇಕಾದಂತ ಅವಶ್ಯಕತೆ ಇದೆ ಅಂತ ಹೇಳಲಾಗುತ್ತೆ.
ಹೌದು ಹೌದು,
ಅರವತ್ತು ಟಿ ಎಂ ಸಿ ನಿಯಮ ನೀರನ್ನ ನೀವು ಹೊರಗಡೆ ಬಿಟ್ರೆ ಆಲ್ಮೋಸ್ಟ್ ಏನಾಗುತ್ತೆ, ಇದು ಆ, ಉಳಿದ ಒಂದು ಎಷ್ಟು ಮೂವತ್ತು ಮೂವತ್ತೈದು ಟಿ ಎಂ ಸಿ ನೀರು ಉಳಿಯುತ್ತೆ. ಅದರಲ್ಲಿ ಆ ಡೆಡ್ ಸ್ಟೋರೇಜು ಅದ್ ತೆಗೆದ್ರೆ ನಿಮಗೆ ಉಳಿಯೋದು ಕೇವಲ ಕುಡಿಯೋ ನೀರಿಗೆ ಮಾತ್ರ ನೀರು ಉಳಿಯುತ್ತೆ.
ಮೂವತ್ತು ನೀರು.
ಆದ್ರಿಂದಾಗಿ ಆದ್ರಿಂದಾಗಿ ಆ ಎಲ್ಲ ಏರಿಯಾ ಒಂದು ಐದು ಜಿಲ್ಲೆ ಕರ್ನಾಟಕದಲ್ಲೇ ಬರುವಂತ ಬಾಸ್ಮತಿ ಬೆಳೆಯುವಂತ, ಭತ್ತ ಬೆಳೆಯುವಂತ ಭತ್ತದ ಕಣಜದ ಜಾಗಗಳಲ್ಲಿ ಭತ್ತ ಬೆಳೆಯೋಕೆ ನೀರು ಸಿಗಲ್ಲ.
ಹ್ಮ್ ಹ್ಮ್ ಹಾ,
ಆದ್ರಿಂದಾಗಿ ಆ ಅಲ್ಲಿ ಸುಮಾರು ನಾನ್ ನನ್ನ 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 ಪ್ರಕಾರ ಸುಮಾರು ಹದಿಮೂರು ಲಕ್ಷ ಮೆಟ್ರಿಕ್ ಟನ್ನಷ್ಟು ಬೆಳೆಯುವಂತ ಭತ್ತ ಭತ್ತ ಅದಕ್ಕೆ ನೀರು ಸಿಗದೆ ಅಲ್ಲಿ ಬರುವ ಇದು ಹಾ ಬೆಳೆಗೆ ಪ್ರ ತೊಂದರೆ ಆಗುವಂತ ಎಲ್ಲಾ ಚಾನ್ಸಸ್ ಇವೆ.
ಭತ್ತ, ಹಾ ಹಾ ಬೆಳಗ್ಗೆ, ಹೌದು.
ಅಷ್ಟೇ ಅಲ್ಲ, ಬರುವಂತ ದಿನಗಳಲ್ಲಿ ಆ, ಹಲವಾರು ಸುಮಾರು ಸಾವಿರಾರು ಗಟ್ಟಲೆ ರೈತರಿಗೆ ತೊಂದರೆ ಆಗಲಿದೆ. ಅವರಿಗೆ ನಾ ಈ ಸರ್ಕಾರ ಪರಿಹಾರ ಕೊಡ್ಬೇಕಂತ ಪರಿಸ್ಥಿತಿನೂ ಬರ್ಬೋದು. ಅಷ್ಟೇ ಅಲ್ಲ, ಬಾಸ್ಮತಿ ರೈಟ್ಸು ಸುಮಾರು ನೂರೈವತ್ತು ರೂಪಾಯಿ ಬೆಲೆಗೂ ಏರ್ಬೋದು, ಗಗನಕ್ಕೆ ಏರ್ಬೋದು. ಆದ್ರಿಂದಾಗಿ ಈ ಈ ಸರ್ಕಾರ ಆದ್ರಿಂದಾಗಿ ಈ ಸರ್ಕಾರದ ಒಂದು ಹೊಣೆಗೇಡಿತನ, ಆಲಸ್ಯತನನೇ ಇದಕ್ಕೆ ನೇರ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಬಿರಿಯಾನಿ ರೇಟು ಜಾಸ್ತಿ ಆಗ್ಬೋದು.